ಹೋದಳು.
ಈ ಉಂಗುರ ನಿನಗೆ ಹೇಗೆ ಸಿಕ್ಕಿತು? ಈ ಉಂಗುರ?
ಈ ಉಂಗುರ ತುಂಬಾ ದುಬಾರಿ. ನನ್ನ ಬಾಯ್ ಫ್ರೆಂಡ್ ನನಗೆ ಕೊಟ್ಟ. ನಾನು ಅವನ ಕ್ವೀನ್. ಅವನ್ ಹೇಳ್ದ್ನು, ನನಗೆ ಅಗತ್ಯ ಬಿದ್ರೆ ಇದನ್ನು ಮಾರಬಹುದು ಅಂತ ಅವನ್ ಹೇಳಿದ್ದ. ಎಷ್ಟು ಕೊಡ್ತೀಯಾ?
ಅನನ್ಯ ಕ್ಯಾಶುಯಲ್ ಆಗಿ ಮಾತನಾಡ್ತಿದ್ಲು. ಆ ಶಾಪ್ಕೀಪರ್ ನಂಬಿಬಿಡುತ್ತಾನೆ ಎಂಬ ನಿರೀಕ್ಷೆಯಲ್ಲಿ ಇದ್ದಳು. ಆದರೆ ಅವನು ನಂಬಿಲ್ಲ. ಅವಳನ್ನ ಶಂಕೆಯಿಂದ ನೋಡಿದ. ಉಂಗುರ ಕಳುವು ಮಾಡಿದ್ದಾಳ ಅಂತ ಅನುಮಾನ. ಅನನ್ಯಾಳ ಹೃದಯದಲ್ಲಿ ಭೀತಿ ಹುಟ್ಟಿತು. ಅವನು ಪೊಲೀಸ್ಗೆ ಕರೆ ಮಾಡಿದ್ರೆ? ಅಂತ ಪರಿಸ್ಥಿತಿ ಬೇಕಾಗಿಲ್ಲ. ತಕ್ಷಣ ಉಂಗುರವನ್ನು ಕಿತ್ತುಕೊಂಡಳು.
ಏನ್ ಗೊತ್ತಾ, ಬಿಡು. ನಿನ್ನ ಅಂಗಡಿಗೆ ಅಷ್ಟು ಶಕ್ತಿ ಇಲ್ಲ ಇದನ್ನ ಕೊಂಡುಕೊಳ್ಳೋ ವಸ್ತು. ಬೇರೆ ಎಲ್ಲಾದ್ರೂ ಹೋಗ್ತೀನಿ.
ಅನನ್ಯ ಆತುರದ ಹೆಜ್ಜೆಗಳಿಂದ ಅಲ್ಲಿಂದ ಹೊರಟಳು. ಅವಳು ಭಯದಿಂದ ಕಂಪಿಸುತ್ತಿದ್ದಳು. ಅವನು ಈಗಾಗಲೇ ಪೊಲೀಸಿಗೆ ಕರೆ ಮಾಡಿದ್ದಾನೆ ಅನ್ಸುತ್ತೆ. ಆದರೆ ಅಷ್ಟರಲ್ಲೇ ಒಂದು ಕಾರ್ ಬಂತು. ಅದರಿಂದ ಡಿಸೈನರ್ ಡ್ರೆಸ್ಸಿನಲ್ಲಿ ಒಬ್ಬ ಮಹಿಳೆ ಇಳಿದಳು.
ಹಾಯ್ ಮಿಸ್, ನೀವು ಮಾರ್ತಾ ಇದ್ದ ಉಂಗುರ ಎಲ್ಲಿ ಸಿಕ್ಕಿತು ಹೇಳಿ?
ಅನನ್ಯಳಿಗೆ ನಡುಕ ಬಂತು. ಈಗಷ್ಟೇ ಅವಳು ಅರ್ಥ ಮಾಡ್ಕೊಂಡ್ಲು, ಈ ಉಂಗುರ ಆಕೆಯ ಜೀವನವನ್ನೇ ಭೀಕರ ಸ್ಥಿತಿಗೆ ಕರೆದುಕೊಂಡು ಹೋಗ್ತದೆ ಅಂತ.
ನಾನು ಇದನ್ನ ಕದಿದಿಲ್ಲ ಅಂತ ಶಪಥ ಮಾಡ್ತೀನಿ ಬೇಕಿದ್ರೆ. ಅದು ಇಂಪೀರಿಯಲ್ ಹೋಟೆಲ್ನಲ್ಲಿ ಒಂದು ರೂಮಿನಲ್ಲಿ ಸಿಕ್ತು. ನೀವು ಬೇಕಂದ್ರೆ ತೆಗೆದುಕೊಳ್ಳಿ, ಆದ್ರೆ ನನಗೇನು ಮಾಡಬೇಡಿ.
ಅನನ್ಯ ನಿಜವಾಗ್ಲೂ ಆ ಉಂಗುರ ಕದಿಲಿಲ್ವಾ? ಆ ರಾತ್ರಿ ಇಂಪೀರಿಯಲ್ ಹೋಟೆಲ್ನಲ್ಲಿ ಏನಾಯಿತು? ಆರೋಹಿಯ ರೂಮ್ಗೆ ಏಕೆ ಹೋದಳು? ಆ ಉಂಗುರದ ಹಿಂದೆ ಇರುವ ರಹಸ್ಯವೇನು?
ಬಾ, ಕುಳಿತುಕೋ. ಆರೋಹಿ ಏನೂ ಮಾತಾಡದೆ ಬಂದು ಕಾರಿನಲ್ಲಿ ಸುಮ್ಮನೆ ಕುಳಿತಳು. ಆರೋಹಿಗೆ ತನ್ನ ತಾಯಿಯನ್ನು ಹುಡುಕಬೇಕಿತ್ತು. ಅದಕ್ಕೆ ಲೋಕೇಶ್ನನ್ನ ಸಹಿಸಿಕೊಳ್ಳುತ್ತಿದ್ದಳು.
ನಾನು ಹೇಳೋದನ್ನ ಕೇಳದಿದ್ರೆ ಈ ಭಸ್ಮ ನಿನ್ನ ತಾಯಿದೇ ಆಗ್ಬೋದು.
ಆರೋಹಿಯ ಮನಸ್ಸಲ್ಲಿ ಭಯ ಹೆಚ್ಚಾಯಿತು. ಲೋಕೇಶ್ ಯಾವುದೇ ಮಟ್ಟಕ್ಕೂ ಹೋಗಬಲ್ಲನೆಂಬುದು ಅವಳಿಗೆ ತಿಳಿದಿತ್ತು.
ನೀವು ಹೇಳಿದಂತೆ ನಾನು ಅವನನ್ನು ಮದುವೆ ಮಾಡಿಕೊಂಡೆ. ಇನ್ನೇನು ಬೇಕು?
ನಿನ್ನ ಗಂಡ ಹೇಳಿದ, ನಿನ್ನ ಮೇಲೆ ಹಲ್ಲೆ ಮಾಡಿದವರಿಗೆ 24 ಗಂಟೆಯಲ್ಲಿ ಬುದ್ಧಿ ಕಲಿಸುತ್ತೇನೆ ಅಂತ. ಆದರೆ ಅವರು ಇನ್ನೂ ಸಿಕ್ಕಿಲ್ಲ. ನನಗೆ ಈಗ ಭಯವಿದೆ. ಅವನು ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರೆ ಏನ್ ಮಾಡೋದು? ಅವನಿಗೆ ಹೇಳು, ಈ ವಿಷಯ ಬಿಟ್ಟು ಬಿಡಲು. ನಿನಗೆ ಏನೂ ಆಗಿಲ್ಲ ಹೇಗಿದ್ರು. ನಿನ್ನ ತಾಯಿಯನ್ನು ರಕ್ಷಿಸಬೇಕು ಅಂದ್ರೆ ನಾನು ಹೇಳಿದಂತೆ ನೀನು ಮಾಡಬೇಕು. ಏನೇ ಆದರೂ ಆರೋಹಿಗೆ ತನ್ನ ತಾಯಿಯನ್ನು ಉಳಿಸಬೇಕಿತ್ತು.
ಇಡೀ ಜಗತ್ತಿನಲ್ಲಿ ಅವಳಿಗೆ ಇರುವ ಏಕೈಕ ಆಸರೆ ಅಂದ್ರೆ ಆಕೆಯ ತಾಯಿ. ಆದ್ದರಿಂದ ಲೋಕೇಶ್ನ ಮಾತನ್ನು ಕೇಳಲೇಬೇಕಿತ್ತು. ವಿಕ್ರಮ್ ಜೊತೆ ಮಾತಾಡಲು ಗಾಬರಿಯಿಂದ ಆರೋಹಿ ಮನೆಗೆ ಓಡಿದಳು. ಆದರೆ ಕೆಲಸದವರು ಹೇಳಿದರು ಅವನು ಇನ್ನೂ ಮನೆಗೆ ಬಂದಿಲ್ಲ ಎಂದು. ಮದುವೆಯಾದ 2 ದಿನಗಳಲ್ಲಿ ಆಕೆಗೆ ಗೊತ್ತಾಗಿತ್ತು ಅವನು ತನ್ನ ಫೋನ್ ನಂಬರ್ ಸಹ ಅವಳಿಗೆ ಕೊಟ್ಟಿಲ್ಲ ಅಂತ. ಆಕೆ ಕೆಲಸದವರನ್ನು ಕೇಳಿದಲು ಯಾರಿಗೂ ಗೊತ್ತಿರಲಿಲ್ಲ. ಆಮೇಲೆ ಆಕೆಗೆ ನೆನಪಾಗಿದ್ದು ಮೋಹನ್, ಅವನ ವಿಶ್ವಾಸನೀಯ ಸಹಾಯಕ. ಆದರೆ ಚರಣ್ ಬಗ್ಗೆ ಕೇಳಿದಾಗ ಅವನು ಹೊರಗೆ ಹೋಗಿದ್ದಾನೆಂಬ ಮಾಹಿತಿ ಸಿಕ್ಕಿತು. ಬೇರೆ ದಾರಿಯಿಲ್ಲದ ಕಾರಣ ಆಕೆ ತನ್ನ ತಂಗಿಗೆ ಕರೆ ಮಾಡಿದಳು.
ಹಲೋ ಅನನ್ಯ, ಆದಿತ್ಯ ನಿನ್ನ ಜೊತೆಯಲ್ಲಿದ್ದಾನಾ?
ವಾಹ್ ವಾಹ್, ನಿನಗೆ ಆದಿತ್ಯ ಬಗ್ಗೆ ಕಾಳಜಿ ಯಾಕೆ? ನಾಚಿಕೆ ಆಗಲ್ವಾ?
ಆದಿತ್ಯ ಆಕೆಯ ಫೋನನ್ನು ಕೈಯಿಂದ ಕಿತ್ತುಕೊಂಡ.
ಏನ್ ಬೇಕು ನಿನಗೆ ಹೇಳು.
ಆರೋಹಿ ಕ್ಷಣಕಾಲ ಏನೂ ಹೇಳದೆ ಸುಮ್ಮನಿದ್ದಳು. ಅವನು ಮಾತನಾಡಿದ್ದನ್ನು ಎಷ್ಟೋ ದಿನಗಳ ಬಳಿಕ ಕೇಳುತ್ತಿದ್ದಳು.
ನಾನು ನಿನ್ನೊಂದಿಗೆ ಮುಖ್ಯ ವಿಷಯ ಮಾತನಾಡಬೇಕಿತ್ತು.
ಈಗ ನಾನ್ ಬ್ಯುಸಿಯಾಗಿದ್ದೀನಿ, ಮನೆಗೆ ಬಂದು ಮಾತಾಡ್ತೀನಿ.
ಸೂರ್ಯ ಇಷ್ಟು ಹೇಳಿದ ಮೇಲೆ ಆರೋಹಿ ಏನೂ ಹೇಳದೆ ಕಾಲ್ ಕಟ್ ಮಾಡಿದಳು. ಆರೋಹಿ ಕೂತು ಯೋಚಿಸುತ್ತಿದ್ದಳು, ಸೂರ್ಯನನ್ನು ಹೇಗೆ ಒಪ್ಪಿಸಿಕೊಳ್ಳಬಹುದು? ಅಷ್ಟರಲ್ಲಿ ಒಂದು ಐಡಿಯಾ ಬಂತು. ಅವನಿಗೆ ಇಷ್ಟವಾದ ಅಡಿಗೆ ಮಾಡಿದರೆ ಬಹುಶಃ ಸಂತೋಷಪಟ್ಟು ನನ್ನ ಮಾತು ಕೇಳಬಹುದು. ಅವನಿಗೆ ಇಷ್ಟವಿರುವ ಎಲ್ಲಾ ಭಕ್ಷ್ಯಗಳನ್ನು ಅವಳು ತಯಾರಿಸಿ ಸುಂದರವಾಗಿ ಟೇಬಲ್ ಅಲಂಕರಿಸಿದಳು. ಸೂರ್ಯ ಮನೆಗೆ ಬಂದ ಸಮಯದಲ್ಲಿ ಆ ಸುವಾಸನೆಯೇ ಅವನನ್ನು ನಿಲ್ಲಿಸಿತು.
ಇದನ್ನು ಯಾರು ಮಾಡಿದ್ದು?
ಎಲ್ಲರೂ ನಿಶ್ಶಬ್ದವಾಗಿ ಆರೋಹಿ ಕಡೆ ನೋಡುತ್ತಿದ್ದರು. ಸೂರ್ಯ ಏನು ಹೇಳದೆ ಊಟ ಮಾಡಿದ. ಹಲವು ದಿನಗಳ ನಂತರ ಅವನು ಮನೆ ಊಟದ ರುಚಿ ನೋಡಿದ್ದ. ಊಟ ಮಾಡುತ್ತಿದ್ದಾಗ ಅವನು ಆಕೆಯ ಕಾಲ್ ನೆನಪಿಸಿಕೊಂಡ.
ಇಷ್ಟು ಸಡನ್ನಾಗಿ ನಿನ್ನ ತಂಗಿಗೆ ಫೋನ್ ಮಾಡಲು ಕಾರಣವೇನು?
ನಾನು ಕೇಳಬೇಕಿತ್ತು, ನನ್ನ ಮೇಲೆ ಅಟ್ಯಾಕ್ ಮಾಡಿದವರ ಬಾಗೆ ಮಾಡ್ತಾ ಇರೋ ತನಿಖೆ ನಿಲ್ಲಿಸು. ನನಗೆ ಈಗ ಏನೂ ಅಪಾಯವಿಲ್ಲ. ಸಂಪೂರ್ಣ ಕಥೆ ತಿಳಿಯಲು ಈಗಲೇ pocket FM ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಹಾಗೂ naanu nanna hendti ಕಥೆ ಕೇಳಿ. ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ.